ಇನ್ನು ರಾಜ್ಯದಲ್ಲಿ loksabha ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಆ, ಜೋರಾಗ್ತಾ ಇದೆ. ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರುವಂತಹ ಪ್ಲಾನ್ ನಲ್ಲಿ ಇದ್ದು, ಇತರ ರಾಜ್ಯಕ್ಕೆ ಆ, Congress ನ ವರಿಷ್ಠರನ್ನ ಕೂಡ ಕರೆಸುವಂತಹ ಪ್ಲಾನ್ ನಲ್ಲಿ ಆ, ಇದ್ದಾರೆ. ತಮ್ಮ ಪ್ರಚಾರಕ್ಕಾಗಿ ಘಟಾನುಘಟಿ ನಾಯಕರು ದೆಹಲಿಯಿಂದ ಧುಮುಕ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ರಾಜ್ಯಕ್ಕೆ rahul gandhi ಎಂಟ್ರಿ. ಏಪ್ರಿಲ್ ಹದಿನೇಳಕ್ಕೆ ಮಂಡ್ಯ, ಕೋಲಾರದಲ್ಲಿ ಬೃಹತ್ ಸಮಾವೇಶ. ಜೆಡಿಎಸ್ ಟಾರ್ಗೆಟ್ ಮಾಡಿದ್ರ Congress ನಾಯಕರು. ಪ್ರಧಾನಿ ಮೋದಿ ಅಲೆ ಅಲ್ಲಗಳೆಯಲು ರಾಹುಲ್ ತಂತ್ರ. ಲೋಕ ಅಖಾಡಕ್ಕೆ ರಾಜಕೀಯ ಘಟಾನುಘಟಿ ನಾಯಕರು ಧುಮುಕ್ತಿದ್ದಾರೆ. ನಾಳೆ BJP ಯಿಂದ ಪ್ರಧಾನಿ ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇತ್ತ Congress ಪಕ್ಷದಿಂದ rahul gandhi ಎಂಟ್ರಿ ಕೊಡ್ತಿದ್ದು, Karnataka ದಲ್ಲಿ ಹೈ ವೋಲ್ಟೇಜ್ ರಾಜಕೀಯ ಅಖಾಡ ನಿರ್ಮಾಣವಾಗ್ತಾ ಇದೆ. ಹೌದು, ದಕ್ಷಿಣ ಭಾರತದಲ್ಲಿ ಭೌಗೋಳಿಕವಾಗಿ ಸೇರಿದಂತೆ ಎಲ್ಲಾ ರೀತಿಯಲ್ಲೂ Karnataka ಪ್ರಾಮುಖ್ಯತೆ ಹೊಂದಿರುವ ರಾಜ್ಯ. ಈ ಹಿನ್ನೆಲೆ ಈ ರಾಜ್ಯದಲ್ಲಿ ಗೆಲುವು ಸಾಧಿಸಲು ರಾಜಕೀಯ ಪಕ್ಷಗಳು ಸೆಣಸಾಡ್ತಾ ಇದೆ. ರಾಜ್ಯದಲ್ಲಿ ಅಧಿಕಾರದಲ್ಲಿರುವ Congress ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದು ಅದೇ ಉತ್ಸಾಹದಿಂದ. ಲೋಕಸಭೆ ಚುನಾವಣೆಗೆ ಮುನ್ನುಗ್ಗುತ್ತಿದ್ದ ಎಐಸಿಸಿ ನಾಯಕ rahul gandhi ಅವರನ್ನ ರಾಜ್ಯಕ್ಕೆ ಕರೆಸುತ್ತಿದ್ದ ಮಂಡ್ಯ, ಕೋಲಾರದಲ್ಲಿ ಬೃಹತ್ ಸಮಾವೇಶಕ್ಕೆ ಸಾಕ್ಷಿಯಾಗಲಿದ್ದಾರೆ. ಹೌದು, ಇದೇ ಏಪ್ರಿಲ್ ಹದಿನೇಳರಂದು ರಾಜ್ಯದ ಎರಡೂ ಕ್ಷೇತ್ರಗಳಲ್ಲಿ rahul gandhi ಸಂಚಾರ ನಡೆಸಿ ಕೈ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಲಿದ್ದಾರೆ. ಜೆಡಿಎಸ್ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರುವ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿರುವುದು ಕುತೂಹಲ ಮೂಡಿಸಿದೆ. ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿರುವ ಮಂಡ್ಯದಲ್ಲಿ ಏಪ್ರಿಲ್ ಹದಿನೇಳರಂದು ಬೆಳಗ್ಗೆ ಹನ್ನೊಂದಕ್ಕೆ ಸಮಾವೇಶ, ನಂತರ ಮಧ್ಯಾಹ್ನ ಮೂರು ಗಂಟೆಗೆ ಚಿನ್ನದ ನಾಡು ಕೋಲಾರದಲ್ಲಿ ಬೃಹತ್ ಸಮಾವೇಶದಲ್ಲಿ ರಾಗ ಭಾಗಿಯಾಗಲಿದ್ದಾರೆ. ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ ಪ್ರಾಬಲ್ಯ ಇದ್ದು, ಈ ಹಿನ್ನೆಲೆ ದಳಪತಿಗಳಿಗೆ ಟಕ್ಕರ್ ಕೊಡಲು Congress ಮುಂದಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯ ಬೆಳೆಸಲು ಮುಂದಾಗಿರುವ BJP ಗೆ ಜೆಡಿಎಸ್ ಸಾಥ್ ನೀಡುತ್ತಿದೆ. ಈ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ loksabha ಕ್ಷೇತ್ರದಲ್ಲಿ ದೇವೇಗೌಡರ ಅಳಿಯನನ್ನ ಕಣಕ್ಕಿಳಿಸಿದ್ದಾರೆ. ಇನ್ನೊಂದು ಕಡೆ ಮೈಸೂರಿನಲ್ಲಿ ರಾಜನನ್ನ ಕಣಕ್ಕಿಳಿಸಿದ್ದಾರೆ. ಇದಕ್ಕೆ ಜೆಡಿಎಸ್ ಸಂಪೂರ್ಣ ಬೆಂಬಲ ಕೊಟ್ಟಿದ್ದು, ಇದು ಡಿಸಿಎಂ dk shiavakumar ಕೆಂಗಣ್ಣಿಗೆ ಕಾರಣವಾಗಿದೆ. ಈ ಹಿನ್ನೆಲೆ ಜೆಡಿಎಸ್ ಕ್ಷೇತ್ರಗಳಲ್ಲಿ dk shiavakumar ಟಾರ್ಗೆಟ್ ಮಾಡಿಸಿದ್ರ ಎಂಬುದು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಯಾಗ್ತಾ ಇದೆ. ಒಟ್ಟಾರೆ ಹಳೆ ಮೈಸೂರು ಭಾಗದಲ್ಲಿ ಶತಾಯ ಗತಾಯ ಪ್ರಯತ್ನ ಮಾಡಿ BJP ಜೆಡಿಎಸ್ ತನ್ನ ಪ್ರಾಬಲ್ಯ ಬೆಳೆಸಲು ಪ್ರಯತ್ನ ನಡೆಸಿದ್ರೆ, ಇತ್ತ Congress ವಿಧಾನಸಭೆಯಲ್ಲಿನ ಫಲಿತಾಂಶವನ್ನೇ ಲೋಕ ಚುನಾವಣೆಯಲ್ಲಿ ಉಳಿಸಿಕೊಳ್ಳಲು ತಂತ್ರ ಹೂಡ್ತಾ ಇದೆ. ಈ ತಂತ್ರಗಾರಿಕೆಗಳು ಯಾವ ರೀತಿ ವರ್ಕೌಟ್ ಆಗ್ತವೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಾಜೇಶ್ ಜೊತೆ Basavaraj Hugara, political bureau, Raj news Kannada, Bengaluru.